ಆರೂಢಧಾಮ ಮಂಟೂರ್ ಇದು ಬಾಗಲಕೋಟದ ಮುಧೋಳದ ಮಂಟೂರ್ ಗ್ರಾಮದಲ್ಲಿದೆ. ಧಾಮದ ಪ್ರವೇಶ ದ್ವಾರ, ಮಹಿಷಾಸುರನ ಮೂರ್ತಿ, ಮಹಿಷಾಸುರ ಮರ್ದಿನಿ, ಧಾಮದ ಪ್ರಾಂಗಣ, ಸ್ತೂಪ, ಕಾಳಿಂಗ ಸರ್ಪದ ಹೆಡೆಯ ಮೇಲೆ ನೃತ್ಯವನ್ನಾಡುತ್ತಿರುವ ಶ್ರೀಕೃಷ್ಣ, ಅವನಲ್ಲಿಗೆ ಕಾಳಿಂಗ ಸರ್ಪದ ಪ್ರಾಣಭಿಕ್ಷೆಯನ್ನು ಬೇಡುತ್ತಿರುವ ಅವನ ಪತ್ನಿಯರು, ಪ್ರಥಮ ಆದ್ಯ ಗಣಪ, ಶಿವಲಿಂಗ, ಶಿವ, ಗಂಗೆ ಮತ್ತು ನಂದಿ, ಶ್ರೀ ಸಿದ್ಧಾರೂಢ ಮಂದಿರ, ಮಂಟೂರ್ ಶ್ರೀ ಶಿವಾನಂದರು, ಗಣೇಶ, ಅಕ್ಕಲಕೋಟ ಶರಣರು, ಶ್ರೀ ಗುರು ಸಿದ್ಧಾರೂಢರು, ಗುರು ಸಿದ್ಧಾರೂಢರ ಅದ್ಭುತ ಪ್ರತಿಮೆ, ಶ್ರೀ ಶಿವಮಂತ್ರ ಮಹಾಸ್ವಾಮಿಗಳು, ಮಾತೆ ಸರಸ್ವತಿ, ಶ್ರೀ ಗುರು ಸಿದ್ಧಾರೂಢರು, ಶ್ರೀ ಸಿದ್ಧಾರೂಢರ ಮಂದಿರ ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಹೊರಬದಿಯ ಇನ್ನೊಂದು ನೋಟ. ಇಲ್ಲಿಂದ ಧಾಮದೊಳಗೆ ಟಿಕೆಟ್ ಇದ್ದವರಿಗೆ ಮಾತ್ರ ಪ್ರವೇಶ. ಬ್ಯಾಗ್ ಮತ್ತು ಚೀಲಗಳು, ತಿಂಡಿ ತಿನಿಸುಗಳನ್ನು ಒಳಗಡೆಗೆ ಬಿಡುವುದಿಲ್ಲ. ಪ್ರವೇಶ ದ್ವಾರ ಒಳಬದಿಯಲ್ಲಿ ಈ ಆರೂಢಧಾಮವನ್ನು ಕಟ್ಟಲು ನೆರವಾದ ತಮ್ಮ ಸಹಾಯ ಹಸ್ತವನ್ನು ಚಾಚಿದ ದಾನಿಗಳ ಛಾಯಾಚಿತ್ರಗಳನ್ನು, ಹೆಸರುಗಳನ್ನು ಅಳವಡಿಸಲಾಗಿದೆ. ಶ್ರೀ ಗುರು ಸಿದ್ಧಾರೂಢರು ಸಂಗೀತ ಕಾರಂಜಿ ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಅದರ ಒಂದು ಸಣ್ಣ ಝಲಕನ್ನು ನಾವಿಲ್ಲಿ ವೀಕ್ಷಿಸೋಣ. ಹೋಟೆಲ್ ಭೂಕಂಪ. ಭೂಕಂಪನವನ್ನು ಅನುಭವಿಸುವ ಕೋಣೆಯತ್ತ ನಮ್ಮ ಪಯಣ. ಭೂಕಂಪನದ ಕೋಣೆಯ ದೃಶ್ಯವನ್ನು ನಾವಿಲ್ಲಿ ವೀಕ್ಷಿಸೋಣ.
ಕುರಿತು ಹೇಳಲಿದ್ದೇವೆ. ಆ ಸ್ಥಳ ಪ್ರವಾಸಿ ತಾಣವೂ ಹೌದು. ಯಾವುದು ಆ ತಾಣ ಅಂತೀರಾ? ಇಲ್ಲಿದೆ ನೋಡಿ.
ಸ್ಕೈ ಹೋಟೆಲ್ಗೆ ಸ್ವಾಗತ. ನೀವು ಗ್ರೌಂಡ್ ಲೆವೆಲ್. ಈ ಹೋಟೆಲ್ ಅನ್ನು ಅತಿ ಕಡಿಮೆ ಸಮಯದಲ್ಲಿ ನಿರ್ಮಿಸಲಾಗುತ್ತಿದೆ. 6 ತಿಂಗಳಿಗಿಂತ ಕಡಿಮೆ ಸಮಯದಲ್ಲಿ ಮತ್ತೆ ಗ್ರ್ಯಾಂಡ್ ಓಪನಿಂಗ್ಗೆ ಶೀಘ್ರವಾಗಿ ನೆಲಮಟ್ಟದಿಂದ 500 ಅಡಿ ಎತ್ತರಕ್ಕೆ ಕರ್ಕೊಂಡು ಹೋಗ್ತೀವಿ.
ಭೂಕಂಪಕ್ಕೀಡಾದ ಜನಕ್ಕೆ ಇದೀಗ ಭೂಕಂಪನದ ಆಘಾತ.
ಸುಂದರವಾದ ಪಕ್ಷಿಗಳು ನಮ್ಮ ಕಡೆಗೆ ಹಾರುತ್ತಿವೆ. ಭೂಕಂಪ ಆಗ್ತಿದೆ. ನಮ್ಮ ಸಿಟಿಯಲ್ಲಿ earthquake. ಆತ್ಮೀಯ ಅತಿಥಿಗಳೇ, ಹೆದರ್ಕೋಬೇಡಿ. ಗಟ್ಟಿಯಾಗಿ ಹಿಡಿದುಕೊಳ್ಳಿ. Hold tight. ನಮ್ಮ ಜಾಗ ಸ್ಟ್ರಾಂಗ್ ಮತ್ತೆ ಕ್ವೇಕ್ ಪ್ರೂಫ್ ಇದೆ. ಎಲ್ಲರೂ ನಿಮ್ಮ ಟೈಟ್ ಆಗಿ ಏನಾದ್ರು ಹಿಡ್ಕೊಂಡು.
ನೀವು ಸೇಫ್ ಆಗಿರ್ತೀರಾ.
3D art ಗ್ಯಾಲರಿಯತ್ತ ಪಯಣ. ಜಿರಾಫೆ, ಬಂಧನದಿಂದ ಹೊರಬರುತ್ತಿರುವ ಸಿಂಹ, ದೈತ್ಯ ಗೋರಿಲ್ಲ, ಸಾಗರದಲ್ಲಿನ ಕಪ್ಪೆಚಿಪ್ಪು, ಓಡುತ್ತಿರುವ ಗೂಳಿ, ಪೇಂಟ್ ಸುರಿಯುತ್ತಿರುವ ದೃಶ್ಯ, ಪ್ರಶಸ್ತಿ ವಿತರಿಸುತ್ತಿರುವ ಡಾಕ್ಟರ್ APJ Abdul Kalam, ಬೃಹತ್ ಬೆಕ್ಕು, ಜಲಪಾತದ ಮುಂದಿನ ಸೇತುವೆ, ಬಂಧನ, 3D ಚಿತ್ರಗಳನ್ನೊಳಗೊಂಡ ವಿಶಾಲ ಕೋಣೆ. ಶ್ರೀ ಸಿದ್ಧಾರೂಢ ಸಾಂಸ್ಕೃತಿಕ ವಿಹಾರ ಕಟ್ಟಡದತ್ತ ಪಯಣ. ಗಣೇಶ, ಶಿವ, ಹನುಮನ ವಿಗ್ರಹಗಳು. 7D ಸಿನಿಮಾದತ್ತ ಪಯಣ. 7D ಥಿಯೇಟರ್ನಲ್ಲಿ ಆಸನ ಮತ್ತು ಗಾಗಲ್ನ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ಇಲ್ಲಿನ ಒಂದು ದೃಶ್ಯದ ತುಣುಕನ್ನು ನಾವೀಗ ನೋಡೋಣ. ಅಲ್ಲಲ್ಲಿ ತಿಂಡಿ ತಿನಿಸುಗಳ ಅಂಗಡಿಗಳನ್ನು ಹಾಕಲಾಗಿದೆ ಮತ್ತು ಕ್ಯಾಂಟೀನ್ ವ್ಯವಸ್ಥೆ ಕೂಡ ಇದೆ. ಶ್ರೀ ಸಿದ್ಧಾರೂಢ ಥಿಯೇಟರ್ನತ್ತ ನಮ್ಮ ಪಯಣ. ಶ್ರೀ ಸಿದ್ಧಾರೂಢರ ಜೀವನ ಕುರಿತಾದ ಚಿತ್ರದ ಒಂದು ದೃಶ್ಯವನ್ನ ನಾವೀಗ ನೋಡೋಣ.
ಪರ್ವತದಂತಹ ಪರ್ವತಗಳೇ ಬಿದ್ದು ಹೋಗುತ್ತವೆ. ಪಂಚಭೂತಗಳೇ ನಾಶವಾಗಿ ಸ್ವರ್ಗಾದಿ ಸಮಸ್ತ ಲೋಕಗಳು ಕೂಡ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು.
ಸ್ವಾಮಿಗಳೇ, ಪಂಚಭೂತಗಳೇ ನಾಶವಾಗುವುದು ಎಂದು ತಾವು ಹೇಳಿದಿರಿ. ಭೂಮಿ, ಅಗ್ನಿ, ನೀರು, ವಾಯುವಿನ ಜೊತೆ ಆಕಾಶವು ಪಂಚಭೂತಗಳಲ್ಲಿ ಒಂದಾಗಿರುವುದರಿಂದ ಸರ್ವವ್ಯಾಪಕವಾದ ಆಕಾಶವು ಪ್ರಳಯದಲ್ಲಿ ಹೇಗೆ ಸಿಲುಕುವುದು ಸ್ವಾಮಿಗಳೇ?
ಮಗು ಸಿದ್ಧ, ಆತ್ಮಜ್ಞಾನಿಯಾದ ಬ್ರಹ್ಮಸ್ವರೂಪಿ ಯೋಗ್ಯ ಗುರುವಿಗೆ ಈ ಪ್ರಶ್ನೆ ಕೇಳಿ ಇದಕ್ಕೆ ಅವರಿಂದಲೇ ಉತ್ತರ ಪಡೆಯಬೇಕು.
ಅಂತಹ ಗುರುಗಳು ಎಲ್ಲಿ ಸಿಗುತ್ತಾರೆ ಸ್ವಾಮಿಗಳೇ?
ಗೊತ್ತಿಲ್ಲ ಮಗು. ಎಲ್ಲೋ ಜಾರಿ ಬಿದ್ದ ಮಳೆಯ ಹನಿ ಜಲವಾಗಿ, ಕಾಲುವೆಯಾಗಿ, ಝರಿಯಾಗಿ, ನದಿಯಾಗಿ ಹರಿದು ಸಾಗರವನ್ನು ಸೇರುವಂತೆ ನೀನೇ ನಿನ್ನ ಗುರುವನ್ನು ಹುಡುಕಿಕೊಳ್ಳಬೇಕು.
ಗೇಮ್ ಪಾರ್ಕ್, ಹೊಚ್ಚ ಹೊಸನಾದಂತಹ bull rides, gun shooting, car riders, VR games, air hook game, dashing car, children games, kung fu ಮಸಾಜ್ಗಳು ಇಲ್ಲಿ ಲಭ್ಯವಿವೆ. ದರಗಳ ಪಟ್ಟಿ ಇಂತಿದೆ. ಆರೂಢ ವಿಹಾರದತ್ತ ನಮ್ಮ ಪಯಣ. ಶ್ರೀ ಸಿದ್ಧಾರೂಢ ಸಾಂಸ್ಕೃತಿಕ ವಿಹಾರ, ಶ್ರೀ ಸಿದ್ಧಾರೂಢರು ದೋಣಿಯಲ್ಲಿನ ವಿಹಾರ. ನೀರಿನ ಪಥದ ಎರಡೂ ಬದಿಯಲ್ಲಿ ವಿವಿಧ ಮೂರ್ತಿಗಳನ್ನು ಇರಿಸಲಾಗಿದೆ. ಪುರಾತನ ಶೈಲಿಯ ಸಾಧು ಸಂತರ ಬಿಡಾರಗಳು, ಪಶು ಸಾಗಾಣಿಕೆಯನ್ನು ಮಾಡಿದ ರೈತ, ಬುಟ್ಟಿ ಕೈಗಾರಿಕೆ, ಕಂಬಾರಿಕೆ ಇನ್ನೂ ಮುಂತಾದ ಮೂರ್ತಿಗಳನ್ನು ಇರಿಸಲಾಗಿದೆ.
ಹೆಂಗಳೆಯರು ಬಟ್ಟೆ ತೊಳೆಯುವುದು, ನೀರು ತುಂಬುವುದು, ದನಕರುಗಳನ್ನು ಮೇಯಿಸುವುದು ಅವರ ನಿತ್ಯದ.
ಪ್ರಾಚೀನ ಕಾಲದ ಆಚಾರ್ಯ ಸುಶ್ರುತ. ಪ್ರಾಚೀನ ಕಾಲ.
ಬಲಗಡೆ ಕಿತ್ತೂರು ರಾಣಿ ಚೆನ್ನಮ್ಮ, ಬಲಗಡೆ ಕಿತ್ತೂರು ರಾಣಿ ಚೆನ್ನಮ್ಮ.
ಜಗತ್ಪ್ರಸಿದ್ಧವಾದ ಕಾಶಿನಗರ ಗಂಗೆಯ ಮಡಿಲಲ್ಲಿ ಬೆಳೆದು ಜಗತ್ಪ್ರಸಿದ್ಧವಾದ ಸತ್ಯಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ಸತ್ಯ ಹರಿಶ್ಚಂದ್ರ. ಅವನು ಕಾದ
ವಾಟರ್ ಪಾರ್ಕಿಗೆ ಬಂದಿದ್ದೇವೆ, ಬೋಟ್ ಅಲ್ಲಿ ಕೂತಿದ್ದೇವೆ, ಬಹಳ ಮಸ್ತ್ ಇದೆ.
ತಾವು ಪ್ರವೇಶಿಸುತ್ತಿರುವುದು ಅಜಂತ ಮತ್ತು ಎಲ್ಲೋರಾ ಗುಹೆಗಳು. ತಾವು ಪ್ರವೇಶಿಸುತ್ತಿರುವುದು ಅಜಂತ ಮತ್ತು ಎಲ್ಲೋರಾ ಗುಹೆಗಳು. ತಾವು ನೋಡುತ್ತಿರುವುದು ಜಗತ್ಪ್ರಸಿದ್ಧ ಎಲ್ಲೋರಾ ಗುಹೆ. ಇದು ತಾವು ನೋಡುತ್ತಿರುವುದು ಜಗತ್ಪ್ರಸಿದ್ಧ.
ಬಲಭಾಗದಲ್ಲಿ ಮಹಾಭಾರತದ ಸನ್ನಿವೇಶ.
ಕೈ ಆಟಾಡೋದು.
ಎಡಗಡೆಯಿಂದ ತಾವು ನೋಡುತ್ತಿರುವುದು ಬದ್ರಿನಾಥ ದೇವಾಲಯ.
ಆರೂಢ ಧಾಮವು ಭಕ್ತಾದಿಗಳಿಗೆ ಭಕ್ತಿಯ ಧಾಮ, ಪ್ರವಾಸಿಗರಿಗೆ ಆಕರ್ಷಣೀಯ ಧಾಮವಾಗಿ ರೂಪುಗೊಂಡಿದೆ. ಸಾಧ್ಯವಾದರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಧನ್ಯವಾದ.